ಮಂಡ್ಯ ಜಿಲ್ಲೆಯ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳು ನೋಡಿ, ಕಾರ್ತಿಕ ಸೋಮವಾರದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸುವ ಒಂದು ಪುಣ್ಯದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಪಾದಯಾತ್ರೆ ಮೂಲಕ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ವಾಹನ ಸಂಚಾರರಿಗೂ ಸಹ ಪ್ರಸಾದದ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಇಂತಹ ಒಂದು ಪುಣ್ಯದ ಕಾರ್ಯವನ್ನು ನಮ್ಮ ಮಂಡ್ಯ ಜಿಲ್ಲೆಯ ಭಕ್ತಾದಿಗಳು ಮಾಡ್ತಾ ಇದ್ದಾರೆ. ಸೊ ಇದುವೇ ಮೂರನೇ ವರ್ಷದ ಒಂದು ಸೇವಾ ಕಾರ್ಯಕ್ರಮ ಅಂತ ಈಗಾಗಲೇ ನಮ್ಮ ಮಂಡ್ಯ ಜಿಲ್ಲೆಯ ಭಕ್ತಾದಿಗಳು ತಿಳಿಸಿರ್ತಾರೆ. ನೋಡಿ, ವಿಶೇಷ ದಿನಗಳು ಜಾತ್ರೆ ಸಂದರ್ಭದಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ನೋಡಿ ಈ ತರಹ ಪ್ರಸಾದದ ಒಂದು ವ್ಯವಸ್ಥೆಗಳನ್ನು ಮಾಡ್ತಾ ಇರ್ತಾರೆ. ಸೊ ಇದರ ಸದುಪಯೋಗನ ಪಡೆಯಿರಿ. ಸಾಮಾನ್ಯವಾಗಿ ಅದೆಷ್ಟು ಜನ ಭಕ್ತಾದಿಗಳಿಗೆ ಗೊತ್ತಿರಲ್ಲ, ಹೋಟೆಲ್ಗಳಿಗೆ ಹೋಗ್ತಾರೆ. ಸೊ ದಯವಿಟ್ಟು ಅಂತಹ ಕೆಲಸವನ್ನು ಮಾಡಬೇಡಿ, ಹೋಟೆಲ್ಗಳಿಗೆಲ್ಲ ಹೋಗಬೇಡಿ. ಈ ವಿಶೇಷ ದಿನಗಳು ನೆನ್ಪಿಟ್ಕೊಳ್ಳಿ, ಜಾತ್ರೆಯ ಸಂದರ್ಭ ಇರ್ಬೋದು, ವಿಶೇಷ ದಿನಗಳಿರ್ಬೋದು. ಸೊ ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ರೀತಿ ತಾಳು ಬೆಟ್ಟ ಮತ್ತು ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿ ಮತ್ತು ಪರು ಮಾಡ್ತಕ್ಕಂಥ ಸ್ಥಳ ಮತ್ತು ಆನೆ ತಲೆದಿಂಬ ನೋಡಿ ಈ ಭಾಗಗಳಲ್ಲಿ ಪ್ರಸಾದ ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಇದರ ಸದುಪಯೋಗವನ್ನು ಭಕ್ತಾದಿಗಳು ಪಡೆಯಿರಿ.
ಅಲ್ಲಿ ಮೊಸರು ಬಜ್ಜಿ ಇದೆ ಹಾಸ್ಕೊಳ್ಳಿ, ಪಲಾವ್ಗೆ ಮೊಸರು ಬಜ್ಜಿ ಇದೆ ಹಾಸ್ಕೊಳ್ಳಿ ಅಣ್ಣ.
ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನೇ ಹೋಗಿ ಹೋಟೆಲ್ಲಿ ತಿನ್ಕೊಂಡು ಬಂದ್ಬಿಟ್ಟೆ. ಸೊ ನಾನು ಪ್ರತಿದಿನದಂತೆ ಸೊ ಏನು ಈ ಒಂದು ತಾಳು ಬೆಟ್ಟದ ಪಕ್ಕದಲ್ಲೇ ಒಂದು ಹೋಟೆಲ್ ಇದೆ, ಭಾಳ ಚೆನ್ನಾಗಿರ್ತದೆ. ಸೊ ಅಲ್ಲಿ ತಿಂಡಿ ಮಾಡಿಕೊಂಡೆ. ಆಮೇಲೆ ಬಂದು ನೋಡ್ತೀನಿ ಮುಂದೆ ಇಲ್ಲಿ ಪ್ರಸಾದ ವಿತರಿಸ್ತಾ ಇದ್ದಾರೆ. ಸೊ ಭಕ್ತಾದಿಗಳು ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ವಿಶೇಷ ದಿನಗಳು ನೋಡಿ, ಇದು ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ಸೊ ಪ್ರಸಾದ ವಿತರಿಸ್ತಾ ಇದ್ದಾರೆ. ಸೊ ಇದರ ಸದುಪಯೋಗ ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಉಗೇ ಮಹದೇಶ್ವರ.